Welcome back to my channel. ಬನ್ನಿ ಇವತ್ತಿನ ಹಿಡಿದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತು ನಾನು ಬೆಳಿಗ್ಗೆ ಜಲ್ದಿನ ಎದ್ದು ಬಿಟ್ಟಿದ್ದೆ ರೀ. ಯಾಕಂತ ಹೇಳಿದ್ರೆ ಸ್ವಲ್ಪ ಊರಿಗೆ ಹೋಗ್ಬೇಕಿತ್ತು ರೀ. ಅಲ್ಲೂ ಆರಾಮಿದ್ದಿಲ್ಲ ನಮ್ಮ ಅತ್ತಿಯರಿಗೆ, ಹಾಗಾಗಿ ಮಾತಾಡ್ಸಿ ಬರೋಕೆ ಹೋಗ್ಬೇಕಾಗಿತ್ತು ರೀ. ಆರಾಮದಾರ ಅಂತ ಹೇಳಿದ್ರೆ ನಮಗೆ ಯಾವುದು ಥರದ ಚಿಂತೆ ಇರಂಗಿಲ್ಲ. ಅಲ್ಲಿ ಯಾರಿಗಾರ ಒಂದು ಸ್ವಲ್ಪ ಆರಾಮಿಲ್ಲ ಅಂತ ಹೇಳಿದ್ರೆ ಒಂಥರ ನೋವು ಅನ್ಸಾಕತ್ತ ಬಿಡ್ರಿ ಮನ್ಸಿಗೆ. ಈಗ ನೋವು ಆಕಿಗೆ ಆರಾಮಿಲ್ದಂಗಾಗಿ ಅಲ್ಲಿ ಒಂದು ನಾಲ್ಕೈದು ದಿನ ಆತೇನ್ರಿ. ಈಗ ಯಾಕಂತ ಹೇಳಿದ್ರೆ ನಮ್ಮ ಸಣ್ಣವರಿದ್ದಾಗ ನಮ್ಮ ಅತ್ತಿ ಭಾಳ ಅಂದ್ರೆ ಭಾಳ ನೋಡ್ಯಾಳ್ರಿಪ್ಪ ನಮಗೆ ರೀ. ಒಂದು ತಾಯಿಕಿನ ಹೆಚ್ಚಿಗೆ ಆಗಿ ನಮಗೆ ಇದನ್ನ ಮಾಡ್ಯಾಳ್ರಿ ಆಕಿ. ಹಾಗಾಗಿ ಈಗ ಆಕಿಗೆ ಆರಾಮಿಲ್ಲ ಅಂತ ಹೇಳಿದ್ರೆ ಜೀವ ಹೊಡೆದಾಡಕೈತ್ರಿ ನಂದು. ಹಾಗಾಗಿ ಇವ್ರಿಗೆ ಹೇಳಿದ್ರೆ ನಾನು ಹೋಗಿ ಜಲ್ದಿ ಹೋಗಿ ಜಲ್ದಿ ವಾಪಸ್ ಬರೋಣಂತ ಬರ್ರಿ ಅಂತ ಹೇಳಿ ಬೆಳಗ್ಗೆ ಜಲ್ದಿ ಎಬ್ಸಿದೆ. ಇವರು ಹತ್ತು ಗಂಟೆಗೆಲ್ಲೋ ಕೆಲಸ ನೋಡೋಕೆ ಹೋಗೋದೈತೆ ನಾನು ಅನ್ನಕತ್ರ. ಹಂಗಾರೆ ನೋಡಿ ಬರ್ರಿ ಪರವಾಗಿಲ್ಲ ಅವಾಗ ಹೋಗೋಣ ಅಂತ ಹೇಳಿದ್ರಿ. ಇವತ್ತು ಬರೋಕಾದ್ರೆ ಬರೋಣ್ರಿ ವಾಪಸ್, ಇಲ್ಲ ನಾಳೆ ಬರೋಣಂತ್ರಿ ಅಂತ ಹೇಳಂದು ಹ್ಞೂ ಅಂದು ಹೋಗ್ಯಾರ್ರಿ. ಇವ್ರು ಇನ್ನೂ ಬಂದಿಲ್ಲ. ಬಂದ ನಂತರ ಊರಿಗೆ ಹೋಗಿ ಬರ್ತೀನಿ ರೀ ನಾನು ರೀ. ಟೈಮ್ ಒಂಬತ್ತುವರೆ ಆತ್ರಿ ಆಗಲಿ.
ಏನು ಮಾಡತ್ತಿ ಮಮ್ಮಿ?
ಇದಿದು ಚಪಾತಿ ಇದು ಐತೆ ಅಮ್ಮ, ಇದು ಹಿಟ್ಟು ಇನ್ನೊಂದು ಸ್ವಲ್ಪ ಸ್ವೀಟ್ ಮಾಡ್ತೀನಿ ಇದನ್ನು.
ಹ್ಞೂ ಮತ್ತೆ ರೆಡಿ ಆಗ್ಬೇಕಿಲ್ಲ ನೀ? ಟೈಮ್ ಆಕೈತೇನು ಮತ್ತೆ?
ಆಗ್ತೀನಿ ಆಗ್ತೀನಿ ಇನ್ನೊಂದು ಸ್ವಲ್ಪ ಮಾಡ್ತೀರಿ, ಹಬ್ಬ ತಿಂತಾರೆ ಬೆಲ್ಲ ಹಾಕಿ ಮಾಡೀನಿ ಅಂದ್ರೆ ಸುಮ್ಮನೆ ಕೆಟ್ಟು ಹೋಗ್ತೀನಿ.
ಹ್ಞೂ
ಇದು ಇದನ್ನು ಮಾಡಿ ಮುಗಿಸ್ತೀನಿ ಮೊದಲು. ಮಾಡಿ ಮುಗಿಸಿ ಅಂದ್ರೆ ಕೆಲಸ ನೋಡೋಕೆ ಹೋಗ್ಯಾರ, ಇನ್ನೂ ಬಂದಿಲ್ಲ. ಬಂದ ನಂತರ ನಾನು ರೆಡಿ ಆಗ್ತೀನಿ.
ಹ್ಞೂ ಹ್ಞೂ ರೆಡಿ ಆಯ್ತಾ ಮಮ್ಮಿ?
ಹ್ಞೂ ರೆಡಿ ಆದ್ನಮ್ಮ. ನೀವು ಚಿಕನ್ ತರ್ಸ್ಬರ್ರಿ.
ಹ್ಞೂ ಹ್ಞೂ
ನಾನು ಅಡುಗೆ ಏನು ಮಾಡ್ಕೊಂಡಿಲ್ಲ, ಯಾಕಂದ್ರೆ ಮಾಡ್ಕೊಂಡು ಕುಂದ್ರೆ ಲೇಟ್ ಆಗುತ್ತಾ, ಮೊದಲು ತಡೆಯಂಗಿಲ್ಲ ಅಲ್ಲಿ ಮಠ ಹೋಗೋರಿಗೆ ಅಂದ್ರೆ.
ಹೌದೌದು.
ಅದಕ್ಕೆ ಅಲ್ಲೇ ಒಂದು ಕೆ ಜಿ ಚಿಕನ್ ತರಿಸಿ ಅಲ್ಲೇ ಅಡುಗೆ ಮಾಡಿ ಎಲ್ಲರಿಗೂ ಊಟ ಆರಾಮಿಲ್ದವ್ರಿಗೆ ಆರಾಮಿಲ್ದವ್ರಿಗೆ ಎಲ್ಲ ಕೂಡ ಉಣಿಸಿ ಬರ್ತೀನಂತ ನಾನು.
ಹ್ಞೂ ಹ್ಞೂ ಹ್ಞೂ
ಹಾಂ ಅದಕ್ಕೆ ಸ್ವಲ್ಪ ಅವಸರ ಮಾಡಿ ಹೋಗಾಕತ್ತೀನಿ ನಾನು. ಜಗಳ ಪಳ ಮಾಡಕ್ಕೆ ಹೋಗ್ಬೇಡ್ರಿ ಅರ್ಶಿಯನ್ ಜೋಡಿ. ಅರ್ಶಿಯ ಜಗಳ ಮಾಡಬೇಡ ನೀನು, ಅಕ್ಕನ ಜೋಡಿ ಅಪ್ಪನ ಜೋಡಿ.
ಇಲ್ಲ, ನಾನು ಹೊಡಿತೀನಿ ಆಕಿಗೆ.
ಹಾಂ ಅಮ್ಮಾಗ ಚಾ ಅದಕ್ಕೆ ಏನಂದ್ರ ಕೊಡ್ರಿ ಅವ.
ಹ್ಞೂ ಹ್ಞೂ
ಹ್ಞೂ ಹೋಗಿ ಬರ್ತೀನಿ ನಾನು. ಅದು ಚಿಕನ್ ಏನು ಮಾಡ್ತೀರಿ ನೋಡಿ ನೀವು, ಪಲ್ಯ ಗಿಲ್ಯ ಏನು ಮಾಡ್ಕೊತೀವಿ, ಬಿರಿಯಾನಿ ಮಾಡ್ಕೊಂತ ಏನು ಮಾಡ್ಕೊಂತೀರಿ.
ಆಯ್ತು.
ಬಿರಿಯಾನಿ ಅಂತ ಅಮ್ಮ ಇಷ್ಟಪಡಂಗಿಲ್ಲ, ಗ್ರೇವಿ ಅದು ಮಾಡ್ಕೊಂಡು ಊಟ ಮಾಡ್ರಿ.
ಹೌದು.
ಮತ್ತು ಅತ್ತಿಗೆ ಆರಾಮಿಲ್ಲ ಅಂತಂದ್ರೆ ಹೋಗ್ಬೇಕಾರಿಪ್ಪ ನಾನು.
ಹೌದಾ?
ಹ್ಞೂ ನಮಗೆ ನಮ್ಮ ಅತ್ತಿ ಮಾಡಿದ್ ನೋಡಿಬಿಟ್ನಿ ಅಂದ್ರೆ ಅಷ್ಟು ಮಾಡ್ಯಾಳಮ್ಮ ಅಮ್ಮ.
ಹ್ಞೂ
ಹೌದಿಲ್ಲ ಪಾಪ ಆಕೆ ಒಂದು ತಾಯಿ ಸ್ಥಾನದೊಳಗೆ ನಿಂತ್ಕೊಂಡು ನಮಗೆಲ್ಲ ಮಾಡ್ಯಾಳಮ್ಮ ಆಕೆ. ಅವಾಗ ನಾನೇ ಇರ್ತಿದ್ದಿಲ್ಲ, ಅವಾಗ ಊರಿಗೆ ಹೋಗಿದ್ರು ದುಡಿಯಾಕ, ನಮ್ಮ ಅತ್ತಿ ಕಡೆನೇ ಇರ್ತಿದ್ವಿ ನಾವು.
ಹ್ಞೂ
ಪಾಪ ಈಗ ಆಕಿಗೆ ಆರಾಮಿಲ್ಲ ಅಂತ ಜೀವ ಹೊಡೆ ಹೊಡೆದಾಡಕಾಯ್ತು ನನಗೆ. ಹಾಗಾಗಿ ಹೋಗಿ ಬರ್ತೀನಿ. ಹಾಂ
ಹ್ಞೂ ಹ್ಞೂ.
ಬರ್ತೀನಿ ಬರ್ತೀನಿ ಜಲ್ದಿನ ಬರ್ತೀನಿ.
ಮತ್ತೆ ಆರಾಮಿಲ್ಲ ಅಂತಂದ್ರೆ ಮತ್ತೆ ಮಾತಾಡ್ಸಕ್ಕೆ ಹೋಗಬೇಕಾ ಪಾಪ.
ಹಾಂ ಹೋಗಿ ಬರ್ತೀನಿ. ಹ್ಞೂ ಹೋಗಿ ಬರ್ತೀನಿ ಬಾ. ಆರಾಮಿದ್ದಾಗ ಒಂದೆರಡು ಮಾತು ಮಾತಾಡ್ದಂದ್ರೆ ಅದೊಂದು ಇದು ಸಮಾಧಾನ ಅನಿಸ್ತೈತಿ ಮಾ. ಹೋಗಿ ಬರ್ಲಾರಿಪ್ಪ ನಾನು. ಹಾಂ ರೀಪ ಹೋಗಿ ಬರ್ತೀನಿ. ಅರ್ಶಿಯ ಬಾಯ್ ಅಮ್ಮ, ಹೋಗಿ ಬರ್ತೀನಿ ಮಾ. ಹಾಂ ರೀ, ಮಳೆ ಮಾಡಿ ಭಾಳ ಆತ್ರಿ. ಇವರಲ್ಲಿ ಆಟೋ ನಿಲ್ಸಿಂತಾರಂತಡಿ ಹೋಗ್ತೀನಿ ರೀ. ಹಾಂ ಹಾಂ ಹೋಗಿ ಬರ್ತೀನಿ. ಮಳೆ ಮಾಡೋರು ಫುಲ್ ಆಗೈತ್ರಿ. ನಾವು ಏನು ಬ್ಯಾಗಿಲ್ಲ ಏನು ರೀ, ನಂದ ಒಂದು ಎನಿಟಿ ಬ್ಯಾಗ್ ಒಂದು ತೊಗೊಂಡು ಹೋಗಕತ್ತೀನಿ ರೀ. ಅರಿವಿಲ್ಲ ಏನಿಲ್ಲ ಅಂತಂದು ನಾವು ಹೋಗಾಕತ್ತೀವಿ ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಹೋಗ್ಬೇಕಲ್ರಿ ನಮ್ಮ ಗದಗ ಬಸ್ ಅಂತ ಹೇಳಿದ್ರೆ. ನಮ್ಮ ಬೈಯಾರ್ದ ನಮ್ಮ ಮನೆ ಮುಂದೆ ಆಟೋ ಐತಲ್ರಿ, ನಮ್ಮ ಬೈಯಾರ್ದ ಆಟೋ ತೊಗೊಂಡು ಹೋಗಾಕತ್ತೀವಿ ನಾವು.
ಮತ್ತು ಇನ್ನೊಂದು, ನಾನು ನಮ್ಮ ಊರಿಗೆ ಹೇಳಿಲ್ರಿ ನಾ ಬರಾಕತ್ತೀನಿ ಅಂತ ಹೇಳಂದು. ಅಂದ್ರೆ ನಾನ ಫೋನ್ ಹಚ್ಕೊಂತ ಇದ್ರಿ, ಹೆಂಗದಪ್ಪ ಅತ್ತಿ ಹೆಂಗಿಲ್ಲ ಏನು ಅಂತಂದು ಹೇಳ್ತಿದ್ರು ಅವ್ರು, ಹಿಂಗದವ ಹಿಂಗ ಅಂತಂದು ಹೇಳ್ಕೊಂತನ ಅದಾರ್ರಿ. ಯಾಕ ಇವತ್ತು ಜೀವ ಭಾಳ ಹೊಡೆದಾಡಕತ್ರೆ, ಹಂಗಾಗಿ ಹೋಗಿ ಬಂದ್ರ ಆತ ಅಂತಂದು ಅವ್ರಿಗೆ ಹೇಳಾರ್ದನ ಹೋಗಾಕತ್ತೀನಿ ನಾನು ಇವತ್ತು. ಹೇಳಿಲ್ರಿ ಅವ್ರಿಗೆ ನಮ್ಮ ಅವ್ರಿಗೆ ಅದು ಬರಾಕತ್ತೀನಿ ಅಂತಂದು. ಈಗ ಹೊಸರು ಬಸ್ ಸ್ಟ್ಯಾಂಡಿಗೆ ಬಂದಿರಿ ನಾವು. ಗದಗ ಬಸ್ ಅಂತೂ ಸಾಕಷ್ಟು ಇರ್ತಾವ್ರಿ, ಆಚೆ ಕಡೆ ನಿಲ್ತಾವ್ರಿ. ಈ ಕಡೆ ಹಳ್ಳಿಗೆ ಹೋಗೋವನ್ರಿ, ನಮ್ಮ ಗದಗ ಬಸ್ಸಲ್ಲಿ ನಿಲ್ತಾವ್ರಿ. ಪೂರ್ತಿಯಾಗಿ ಮಳಿ ಮಗ್ರನ ಆಗ್ಬಿಟ್ಟೈತ್ರಿ. ಅಯ್ಯೋ ಒಂದು ಬಸ್ ಬಿಡ್ತ್ರಿ ರೀ, ಅಲ್ಲಿ ಬಸ್ ಹೊಂಟ್ರಿ ಒಂದು, ಮತ್ತೆ ಇದು ಲೇಟ್ ಆಗುತ್ತಾ ಹಿಂದಿಂದ. ಇದು ಹೊಸರು ಬಸ್ ಸ್ಟ್ಯಾಂಡ್ ರೀ, ಎಷ್ಟು ಸಲ ತೋರಿಸ್ತೀವಿ ನಾವು. ಬಂದು ಕುತ್ಕೊಂಡ್ರಿ ಈಗ ನಾವು ಗದಗ ಬಸ್ ಗದ್ದಲ ಇಲ್ರಿ, ನಮಗೂ ಸೀಟ್ ಸಿಕ್ಕು. ಪೂರ ಮಳಿ ಮಗ್ರ ಜಿಟ್ ಜಿಟಿ ಮತ್ತೆ ಮಳಿ ಬರಾಕತ್ರಿ. ಕಣ್ಣಿನ ಆಸ್ಪತ್ರೆ ನೋಡ್ರಿ ಇಲ್ಲೊಂದಾಗೈತಿ, ಈಗ ಅಲ್ಲಿ ಹೊಸರೊಳಗೆ ಒಂದಾಗೈತ್ರಿ ಅವ್ರದ ದವಾಖಾನಿ ರೀ. ನಮ್ಮ ಅತ್ತಿ ಬಂದು ಅಲ್ಲೇ ಕಣ್ಣು ಆಪ್ರೇಷನ್ ಮಾಡ್ಸ್ಕೊಂಡು ಹೋಗ್ಯಾಳಂತ್ರಿ. ನನಗೆ ಗೊತ್ತೇ ಇಲ್ರಿ, ಅಂದ್ರೆ ಅಲ್ಲಿ ಹೆಬ್ಬಾಳದ್ರ ಕರ್ಕೊಂಬಂದ್ರಂತ್ರಿ ಅವ್ರಿಗೆ. ಮಳಿ ನೋಡ್ರಿ, ಮತ್ತೆ ಮಳಿ ಜೋರು ಬರಾಕತ್ರಿ. ಇದು ಟಿಕೆಟ್ ತೆಗಿಸ್ಬೇಕಲ್ರಿ ಈಗೆಲ್ಲ ಬಸ್ನೊಳಗೆ ಒಬ್ಬರೇ ರೀ, ಗಾಡಿ ಬಿಡೋರವ್ರ ಟಿಕೆಟ್ ತೆಗಿಯೋರು ಹೊರ ರೀ ಆಗ್ಬಿಟ್ಟಾರ್ರಿ. ಹಂಗಾಗಿ ಬಸ್ ಬಂದು ನಿಂತ್ಕೊಂಡ್ಬಿಡ್ತಾರ್ರಿ ಊರು ಹೊರಗೆ. ನೀರೆಲ್ಲ ಒಳಗೆ ಬರಾಕತ್ತಾರ ನಮ್ಮ ನೋಡ್ರಿ, ಎಲ್ಲ ತೋರ್ಸ್ಕೊಂಡಿರಿ. ಈಗ ನಮ್ಮ ಬಸ್ ಗದಗ ಬಂತ್ರಿ. ನಾವು ಹಳೆ ಬಸ್ ಸ್ಟ್ಯಾಂಡಿಗೆ ಹೋಗ್ಬಿಡ್ತೀವ್ರಿಪ್ಪ. ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ ಇಳಿದ್ವಿ ಅಂದ್ರೆ ನಮ್ಮ ಸೀಟ ಸಿಗಂಗಿಲ್ಲ ರೀ. ಹಳೆ ಬಸ್ ಸ್ಟ್ಯಾಂಡ್ಗೆ ಹೋದ್ರೆ ಆರಾಮ್ ಸೀಟ್ ಸಿಗ್ತದ. ಇದು ಮಿನಿ ಇದು ಅನ್ಸೋದೇನ್ರಿ ಗದಗಿಂದ ಜಿಲ್ಲಾ ಆಡಳಿತ ಭವನ ಅಂತ. ಗದಗಿಗೆ ಬಂದ್ವಿ ನಾವು, ನೀವು ಹೇಳ್ರಿ. ಗದ್ಲ ಅಂತ ತುಂಬೈತ್ರಿ, ವಿಪರೀತ ಗದ್ಲ ತುಂಬೈತಿ ನೋಡ್ರಿ, ವಿಚಿತ್ರ ಗದ್ಲ ತುಂಬೈತ್ರಿಪ್ಪ. ಒಂದ್ ಸ್ವಲ್ಪ ಏನ್ರ ನಾಷ್ಟ ಮಾಡಿ ಹೋಗ್ಬೇಕು ನಾವೀಗ. ನಾಷ್ಟ ಏನು ಮಾಡ್ಲಿಲ್ರಿ ಮನಿಯೊಳಗ, ಹಂಗಾಗಿ ಇಲ್ಲಿ ಹೋಟೆಲ್ ಬಂದೀವ್ರಿ. ಇಲ್ಲಿ ಹೋಟೆಲ್ ಬಂದಿರಿ, ದೋಸೆ ತಿಂದು ಹೋದ್ರಾತ ಅಂತ ಹೇಳಂದು. ಮತ್ತೆ ನಮ್ಮ ಮನೆಯವ್ರು ಸೀರಾ ಹೇಳಿದ್ರಿ, ಸೀರಾ ತಗೊಂತಾರಂತ್ರಿ. ನಮ್ಮ ಅವ್ವ ಹೇಳಿಲ್ರಿ, ನಮ್ಮ ಅವ್ರಿಗೆ ಹೇಳಿ ಬಸ್ ಸ್ಟ್ಯಾಂಡಿಗೆ ಬಂದು ತೊಗೊಂಡ್ಬಿಡ್ತಾರೆ ಅವ್ರು. ಅವ್ರಿಗೆ ಹೇಳಿಲ್ಲ ರೀ. ನೋಡೋಣ ಅವ್ರ ರಿಯಾಕ್ಷನ್ ಹೆಂಗಿರತ್ತೆ ಅಂತ ನಮ್ಮ ಅವ್ರದ್ರಿ. ಸೀರಾ ರೀ
ಇಲ್ಲ.
ಏನ್ರಿಪ್ಪ ನೀವು ಸೀರಾಕ್ ಜೀವ್ರಿ ನಮ್ಮ ಮನೆಯವರು. ಇನ್ನೂ ಬೆಲ್ಲದವ್ರು ಇನ್ನೂ ಜೀವ್ರಿ, ಸಕ್ರಿದ್ರಿ ಇದು.
ಇಲ್ಲಿ ದೋಸೆ ರೀ. ನಾಷ್ಟ ಮಾಡಿ ಹೊರಗೆ ಬಂದ್ರಿ. ಮುಂಡ್ರಿಗೆ ಬಸ್ ಬಂತು. ಗದ್ಲ ಗದ್ಲ ತುಂಬೈತ್ರಿ. ಹಾಂ, ಗದ್ಲಿಲ್ಲ, ಹತ್ತಿದ ಮೇಲೆ ಗೊತ್ತಾಗತ್ತವ. ಇನ್ನು ಹೊಸ ನಾವು ಅದು ನಿಂತದ್ದು ಸುಮ್ಮನೆ ವೇಸ್ಟ್ ಆತ್ರಿ. ಅದು ಮುಂಡ್ರಿಗೆ ಹೋಗೋದಲ್ಲ ಅಂತ್ರಿ, ಒಡ್ಡಟ್ಟಿ ರೀ. ಅಂದ್ರೆ ನಮ್ಮ ಕಡೆ ನಾವು ಒಡ್ಡಟ್ಟಿ ಅದ್ರಿ, ಹಿರೇ ಒಡ್ಡಟ್ಟಿ ಅಂತದ್ರಿ, ಚಿಕ್ಕ ಒಡ್ಡಟ್ಟಿ ಅದಾವ್ರಿ, ಎರಡು ಒಡ್ಡಟ್ಟಿ ಅದಾವ್ರಿ. ಯಾವ ಒಡ್ಡಟ್ಟಿಗೆ ಹೋಗೈತೆ ಗೊತ್ತಿಲ್ಲ. ಅಲ್ಲಿ ಬಸ್ ರೀ ಅದು. ಈ ಮುಂಡ್ರಿಗೆ ಬಸ್ ಬರತ್ತಿ, ಇಲ್ಲೇ ನಿಂದ್ರಿ ಅಂದ್ರೆ ಇಲ್ಲೇ ನಿಂತೀವಿ. ಎಲ್ಲೂ ಇಲ್ರಿ ಮುಂಡ್ರಿಗೆ ಬಸ್. ಗದ್ಲರ ಫುಲ್ ಗದ್ಲು ತುಂಬೈತ್ರಿಪ್ಪ. ಗದಗ ಬಸ್ ಸ್ಟ್ಯಾಂಡ್ ನೋಡೋಂಗಿಲ್ರಿ, ಹಳೆ ಬಸ್ ಸ್ಟ್ಯಾಂಡ್. ಇಲ್ಲಿಂದ ತುಂಬ್ಕೊಂತ ಹೋಗ್ಬಿಡ್ತಾವು. ಆಮೇಲೆ ಕಡೆ ನಮಗೆ ಅಲ್ಲಿ ಸೀಟ ಸಿಗಲ್ಲ ನೋಡ್ರಿ, ಗದ್ಲ ರೀ. ಮಳೆ ಮಾಡೋಂದು ಆಯ್ತ್ರಿ ಮತ್ತೆ ಅದ್ರಾಗ. ನಮ್ಮ ಮುಂಡ್ರಿಗೆ ಬಸ್ ಬಂತ್ರಿ, ಮುಂಡ್ರಿಗೆ ಬಸ್ ಹತ್ತಿದ್ವಿ. ಮತ್ತು ಹೊಸ ಬಸ್ ಸ್ಟ್ಯಾಂಡ್ ಬಂತ್ರಿ ಬಸ್. ಒಂದು ಬಸ್ ಹತ್ತಿ ಒಂದು ಬಸ್ ಇಳಿದ್ರಿ. ಅದು ತರಿಸ್ಕೊಂತ ಹೋಗೋ ಬಸ್ ಇತ್ತು, ಅದನ್ನ ಇಳಿದ್ವಿ. ಇದು ನಾಲ್ಕು ಸ್ಟಾಪ್ ಇತ್ತು. ಈ ಬಸ್ ಹತ್ತಿದ್ವಿ ರೀ. ನೋಡ್ರಿ ಹೊಸ ಬಸ್ ಸ್ಟ್ಯಾಂಡ್, ಗದಗಿನ ಹೊಸ ಬಸ್ ಸ್ಟ್ಯಾಂಡ್ ರೀ. ಅವಾಗೆಲ್ಲ ಇಲ್ಲೇ ಬಂದು ಇಳಿತಿದ್ರಿಪ್ಪ, ಈಗಿಲ್ಲ. ಹ್ಮ್ ನೋಡ್ರಿ ಫುಲ್ಲು ತುಂಬ್ತ್ರಿ ಬಸ್ ಈಗ. ಅರಿ ಇಲ್ಲಿ ಬಂದ್ರೆ ನೋಡಿ ಬಸ್ ಸೀಟ ಸಿಗುತ್ತಿಲ್ಲ ನಮ್ಗೆ. ಇನ್ನು ಮಂದಿ ಹತ್ತದ್ರೊಳಗೆ ಅದಾರ್ರಿ. ಮುಂಡ್ರಿಗೆ ಬಂತ್ರಿ ಈಗ. ಮುಂಡ್ರಿಗೆ ಒಳಗೆ ಇದೊಂದು ಸರ್ಕಲ್ ರೀ, ಇಲ್ಲಿ ಸ್ಟಾಪ್ ಐತೆ ನೋಡ್ರಿ. ಮುಂಡ್ರಿಗೆ ಒಳಗೆ ಅಂತ ಹೇಳಿದ್ರೆ ನಮಗೆಲ್ಲ ಗೊತ್ತು, ಯಾಕಂತ ಹೇಳಿದ್ರೆ ನಮ್ಮ ಮುಂಡ್ರಿಗಿನಲ್ರಿ. ಏನು ಒಂದು ಎದಕ್ಕಾದ್ರೂ ನಮ್ದು ಮುಂಡ್ರಿಗಿನಲ್ರಿ, ಮುಂಡ್ರಿಗಿನ ಬರ್ಬೇಕು ನಾವು. ಹ್ಞೂ ಈಗ ನಾವು ಮುಂಡ್ರಿಗೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಇನ್ನು ಇದ್ರಬೇಕೇನ್ರಿ ಈಗ, ಯಾಕಂದ್ರೆ ನಮ್ಮ ತಮ್ಮರಿಗೆ ಫೋನ್ ಹಚ್ಚಿಲ್ರಿ ನಾನು, ಗೊತ್ತಾಗತ್ತೆ ಬಿಡು ಅಂತಂದು ಒಂದು ಸ್ವಲ್ಪ ಬ್ರೆಡ್ ಬಿಸ್ಕಿಟ್ ತೊಗೊಂಬರ್ತೀನಿ. ಇಲ್ಲೇ ಹಿಂದೆ ಐತ್ರಿ ಬೇಕ್ರಿ. ಬಸ್ ಬರೋದ್ರೊಳಗೆ ಬರ್ರಿ, ಪಟ್ ಪಟ್ ಬರ್ರಿ. ಇಲ್ಲಿ ನೋಡ್ರಿ ನಮ್ಮ ಇಟ್ಲಾಪುರ ಬಸ್ ಹಣೆ ಬರ್ರಿ, ಎಲ್ಲ ಫುಲ್ ಗದ್ಲ ರೀ. ಇನ್ನು ಹತ್ತದ್ರೊಳಗೆ ಅದ್ರ ನಮ್ಮ ಮನೆಯವ್ರ ಸೀಟ್ ಇಲ್ಲ. ಇಲ್ಲಿ ನೋಡ್ರಿ ಗದ್ಲ ನೋಡ್ರಿ ಇಲ್ಲಿ, ಇನ್ನು ಹತ್ತದ್ರೊಳಗನ ಅದಾರ ಎಲ್ಲಾರು. ನಮ್ಮ ಸೀಟ್ ಸಿಕ್ತಿರಪ್ಪ, ನಾವು ಕುತ್ಕೊಂಡಿವ್ರಿ ಇಲ್ಲಿ ಆರಾಮ್. ಯಾವ ಹಿಡ್ದತ್ಲ ನನಗೂ ಸಿಕ್ತಿರಿ ಅಲ್ಲಿ.
ನಮ್ಮೂರ್ ಕಡೆ ನಾವು ಬಂದ್ವಿ ಅಂತ ಹೇಳಿದ್ರೆ ಫುಲ್ಲು ಗುಡ್ಡನ ರೀ. ಮತ್ತೆ ಫ್ಯಾನ್ ಗುಡ್ಡ ತುಂಬ ಫ್ಯಾನ್ ನೋಡೋದ್ರಿ. ಅದು ಈಗ ಗಾಳಿಲಿಂತ ಇದು ಮಾಡ್ತಾರಲ್ರಿ, ಕರೆಂಟ್ ಅಲ್ಲ, ಕರೆಂಟ್ ಮಾಡ್ತಾರಲ್ರಿ, ಕರೆಂಟ್ ಉತ್ಪಾದನೆ ಆಕೈತ್ರಿ ವಿದ್ಯುತ್. ಅದೆಲ್ಲ ನೋಡೋಬೇಕ್ರಿ ಈ ಕಡೆ. ಅಷ್ಟು ನೋಡಾಕ ಅಷ್ಟು ಚಂದ ಕಾಣಿಸ್ತೈತಿ ನೋಡ್ರಿ, ಎಲ್ಲ ನ್ಯಾಚುರಲ್ ರೀ. ಇದು ಜಾಲ್ವಾಡಿಗೆ ಬಂತ್ರಿ. ಈಗ ಜಾಲ್ವಾಡಿಗಿಂತ ಒಬ್ರು ಕಮೆಂಟ್ ಮಾಡ್ತಾರೆ, ನಮಗೆ ಖುಷಿ ಆಗತ್ತೆ ಅವ್ರ ಕಮೆಂಟ್ ನೋಡಿ, ನಾವು ಜಾಲ್ವಾಡಿಗೆರಿ ಅಂತ. ಒಂದ್ ಸ್ವಲ್ಪನೂ ಸಡ್ಲಾಗೋಲ್ರಿ ಇದು ಗಾಡಿಯಲ್ಲಿ ಫುಲ್ಲು ತುಂಬ ಬಿಟ್ಟೈತಿ. ಈಗ ಸ್ವಲ್ಪ ಸಡ್ಲಾತ್ರಿ ಮುಂಡವಾಡ ಬಂದಿದ ಮೇಲೆ. ನಮ್ಮ ಮನೆಯವ್ರು ಅಲ್ಲಿವರೆಗೂ ನಿಂತ್ಕೊಂಡ್ ಬಂದಾರೆ ಮುಂಡ್ರಿಗ್ಲಿಂತ. ಈ ಸೀಟ್ ಸಿಗ್ತಿರಿ ಅವ್ರಿಗೆ. ಬರ್ರಿ. ಈಗ ನೆಕ್ಸ್ಟ್ ನಮ್ಮ ಊರ ಬಂತ್ರಿ. ಈಗ ಬಿದ್ರಳ್ಳಿ ಹೋತ್ರಿ, ಮುಂಡವಾಡ ಮುಂಡವಾಡ ಹೋತು, ಬಿದ್ರಳ್ಳಿ ಹೋತು, ಈಗ ನಮ್ಮ ಊರು ಬಂತು. ಹೇಳಿದ್ವಿ ಅಂತ ಹೇಳಿದ್ರೆ ಎಲ್ಲಾರು ಬಂದು ನಿಲ್ತಿದ್ರಿ ಇಲ್ಲಿ. ಅಂಗಡಿಯ ನೋಡನ್ರಿ, ಸರ್ಪ್ರೈಸ್ ಕೊಡನ್ರಿ.
ಬಾ ಚಾಚಿ.
ಏನ್ ಮಾಡತ್ತೀರಿ?
ಏನಿಲ್ಲ ಬಿಡು ಚಾಚಿ, ಹಂಗ ಕುತ್ಕೊಂಡಿದ್ವಿ.
ಹೌದಾ?
ಆರಾಮದಿರಿ? ಏ ಹೇಳ.
ಅದನ್ನ ಅನ್ಕೊಂತ ಬಂದೆ ನಾನು. ಹೇಳಿದ್ನಿ ಅಂದ್ರೆ ಎಲ್ಲರೂ ಇಲ್ಲಿ ನಿಂದಿರ್ತಿದ್ರ, ಯಾರಿಗೂ ಹೇಳಿಲ್ಲ ಇವತ್ತು ಹಂಗ ಬಂದೀವಿ ಅಂತ ಅಂದ.
ಇವತ್ತು ಅಮ್ಮ ಅಂದ್ಲ ನೋಡ್ ಚಾಚಿ ಮುಂಜಾನೆ ನನಗ.
ಹೌದನ?
ಹ್ಮ್ ಮನಿಗ್ ಹೋದಾಗ ಅಂದ್ಲ, ನಿಮ್ ಚಾಚಿಗ್ ಹೇಳಿನ್ವಾ ದೊಡವನ್ನ ಒಂದಿನ ಮಟ್ಟಕ್ ಮಾತಾಡ್ಸ್ಕೊಂಡ್ ಹೋಗ ಅಂತಂದ್.
ಹಾಂ ಹಾಂ
ಬರ್ತಾಳ ಏನ್ ಮಾಡ್ತಾಳ ಇನ್ನ ದಾದಿ ಮಗ ಹೇಳ್ತೀನಿ ಅಂದಾಳ ಅಂತ ಅಂದ್ಲು.
ಹೌದು, ಹೇಳಿಲ್ಲ ನಾನು.
ಅಲ್ಲಿದಾನ ಮನ್ಯಾಗ?
ಅಲ್ಲದಾರ.
ಹೌದನ?
ಆರಾಮದಿ ಚಾಚಿ?
ಬರ್ರಿ ಬರ್ರಿ.
ಹುಲಿ ಇಲ್ಲ ಅದ.
ಮಲ್ಲಿಕ್ ಬಂದ ಇನ್ ತಗೊಂಡ್ ನಡಿಪ ಒಂದಿಟ ಮನೆಗೆ ಹೋಗ ನಡಿ.
ಮಲ್ಲಿಕ್ ಇಲ್ಲ ಅದ.
ನಾ ಇಲ್ಲ ಯಾರೋ ಬಂದಾರ ಅಂತ ಮಾಡ್ಕೊಂಡು.
ಮಲ್ಲಿಕ್ ಇಲ್ಲ ಅದ.
ಹೌದನ? ಇಲ್ಲಿ ನಡಿಯ, ನಾವು ಬಂದಿ. ಬರಮತ್ ನಡಿ,
ನೋಡ ಮಲ್ಲಿಕ ಪುಪ್ಪು ಹೇಳಲಾರ್ದಂಗ ಬಂದಾಳಲ್ಲ ನಿಂಗ.
ಬರ್ನಂತ ನಡಿ. ನಾವು ಹೋಗಿ ಹೇಳಿಲ್ಲ, ನಾವು ಬರ್ತೀವಿ ತಡಿ. ಇಲ್ಲ ಬಾ ನೀನ, ಚಾಪ ಕುಡ್ದು ಬರೋಣ ಬಾ ಅಲ್ಲೇ.
ಬಂತಡೆ.
ಹ್ಞೂ ಬಾ ಬಾ. ಅವ ನಮ್ಮ ಅಂತ ಬಸ್ ಸ್ಟ್ಯಾಂಡ್ಗೆ ಬಂದು ನಿಂದಿರ್ತದ್ಲ ರೀ. ಚುಮಿಯರ ಮನ್ಯಾಗ ಅದಾರನ?
ಸುಮ್ಮನೆ ಯಾರ ಮನೆ
ಅವ್ರಿಗೆ ಗೊತ್ತಿಲ್ಲ ಯಾರಿಗೂ, ಸುಮ್ಮನೆ ಬಂದ್ಬಿಟ್ಟು.
ದೀದಿ.
ದೀದಿ ಇಲ್ಲ ಅಣ್ಣ, ನನ್ನ ಎಳೆ ಹೇಳಾಕತ್ತಾನ ನಾವು. ಅವನಿದ್ರಿ ಪಪ್ಪು ಬಂದ್ಲ ಅಂತಂದು ನಾವು. ನಮ್ಮ ಅತ್ತಿ ಮಕ್ಕಂದೈತಿ, ನಮ್ಮ ಕುತ್ಕೊಂಬಿಟ್ಟ ಇಲ್ಲಿ. ಮಕ್ಕಳಿದ್ದೇನ?
ಮಕ್ಕಳಿಂದ ಮೊಣಕಾಲು ನೋವು ಆಗೈತೆ ನಂಗೆ.
ನಿನಗೂ ಮೊಣಕಾಲು ನೋವ? ಅಯ್ಯೋ ಅಯ್ಯೋ, ಎಣ್ಣೆ ಏನದು ಚೆಲ್ಲಿದ್ದು ಅಷ್ಟು.
ಎಣ್ಣೆ ಹಚ್ಕೊಂಡಿದ್ದೀನಿ.
ಹ್ಞೂ
ಎಣ್ಣೆ ಹಚ್ಕೊಂತ ಅವ್ರ ಮನ್ಯಾಗ ಬಿಡ್ಸ್ಕೊಂಡ್
ಹೌದನ?
ಏ ಅಲ್ಲೇ ಕುಂತಿಯಲ್ಲ.
ಹೋಗಿ ಬಂದಿಲ್ಲ ಮನೆಗೆ.
ಎಲ್ಲಿ ಬಾ ಕೋಳಿ ಪಿಡಿ ಅವು?
ಹ್ಞೂ, ಕೋಳಿ ಪಿಳ್ಳೆ ಸರ್ಕಾರದಿಂದ ಕೊಟ್ರ ಅವನ್ನ.
ಹಾಂ, ಸರ್ಕಾರದಿಂದ ಕೊಟ್ರನ ಅವನ್ನ? ಚಲೋ ಬಿಡುವ, ಫ್ರೀಯಾಗಿ ಕೊಟ್ರನ?
ಫ್ರೀ ಕೊಟ್ರ. ಎಂಟು ಕೊಟ್ಟಿದ್ರಿ, ಎರಡು ಹೋದ
ಹಾಂ ಹಾಂ ಹ್ಞೂ ಏನು ರೀ ಸಾವ್ಕಾರ, ಆರಾಮನ್ರಿ?
ಏನು ಫೋನ್ ಅಲ್ಲ ಬರಕತ್ತೆ ಅಂತ ಸರ್.
ಹಂಗೆ ಸುಮ್ಮನೆ
ಸಕಾರ ನಮಸ್ಕಾರ ರೀ.
ಸರಿಪ್ಪ, ಆರಾಮ್ ರೀ.
ಬಂದಿರಿ ನಾವು, ಹಂಗೆ ಸುಮ್ಮನೆ.
ಹ್ಞೂ ರೀ.
ಅಲ್ಲಿ ನೀವು ಆರಾಮಿದ್ರ ಆರಾಮ್ ಇದ್ದಂಗ.
ಹ್ಞೂ ಬರ್ರಿ. ಈಗ ನಮ್ಮ ಅತ್ತಿ ಕಡೆ ಹೋಗ್ರನ್ರಿಪ್ಪ. ಬಾವ ಬಾವ ಅಂತ ಕರೆಯಕತ್ಲಕ್ಕೆ ಬಂದು ತಡಿ ಬಂದಿಟ್ಟು ಫ್ರೆಶ್ ಅಪ್ ಆಗಿ ಅಂತಂದ್ರೆ ಕೈ ಮುಖ ತಕೊಂಬಂತೇಳಿ ಅಂತ ಹೇಳಿದೆ. ಬಾ ಸರ್ ಹೋಗ್ರನ ಅಂತ ತೊಗೊಂಬ.
ಹೋಗಿ ಆಕಿ ಮಾತ್ರ ರೀ ಬರ್ರಿ ಅತ್ತಿ ಮನೆ ಬರೋಣ ಬಾ. ಬರ್ತೀನಲ್ಲ ಲಕ್ಷ್ಮೀನ?
ಇಲ್ಲ, ಹೋಗಿ ಹೋಗಿ.
ಹೋಗಿ ಬಂತೀಯ ನೋಡ್ರಿ.
ಚಲೋ.
ಹ್ಞೂ ನೋಡ್ರಿಪ್ಪ ನಮ್ಮ ಅತ್ತಿ ಕಾಲು.
ಹೊಲಕ್ಕ ಹೊಕ್ಕನಿ ಅಂದ್ಲ.
ಹ್ಞೂ ಮುಚ್ಚಿಬಿಡ.
ಹಂಗಾರ ನಮ್ಗೆ ಗ್ಯಾಸ್ ಹಚ್ಚಕ್ ಬರೋದಿಲ್ವಾ, ಚಾ ಬಿಸಿ ಮಾಡ್ಕೊಡಂಗಾರ ಮಾಡಿ ತಕ್ಕಂತೀನಿ ಅಂದೆ.
ಹ್ಞೂ
ದಿನ ನಾ ಹಂಗ ಮಾಡ್ತಿದ್ದೆ.
ಈಗ ಎದ್ದು ನಿಲ್ಲಕ್ಕೆ ಬರವಲ್ತು ನಿನಗೆ?
ಇಲ್ಲಿ ಸರ್ ಕುಂದ್ರಾಗ ಬರೋದಿಲ್ಲ.
ಸರ್ದು ಕುಂದ್ರಕ್ಕೆ ಬರವಲ್ತ?
ಹಾ
ಹಗ್
ಬಂದಿಟ್ಟು ಈಗ ಮೊನ್ನೆ ಕಟ್ಟಿಸಿ ಮಂದಿಗ ಅವ್ರು ಸರ್ಕಂಡು ಅತ್ತ ಇತ್ತ ಇದು ಮಾಡಬೇಡ ಅಂದಾರ.
ಅಯ್ಯೋ, ಹಗರ್ಕ್ ಒಂದಿಟ್ಟು ಎದ್ದು ನೋಡ್ಬೇಕಾಯ್ತು ಬೇತಿ ಒಂದಿಟ್ಟು.
ಇಲ್ಲ, ನಾಳೆ ಒಂದಿನ ನಾಡ್ದ ಹೋಗ್ತವಿ ಮತ್ತು ಮುಂಡ್ರಿಗ್ಯಾಗ.
ಹ್ಞೂ ಎಲ್ಲಿ ಕಟ್ಸ್ಕೊಂಬಂದಿರ ಅದನ್ನ? ಇದಕ್ಕೆ ಹೋಗ್ಲನ ಅದಿಲ್ಲ ಕೋ ಕಟ್ ಹಾಕ್ತಾರಲ್ಲಿ
ಇಲ್ಲ, ಎಲ್ಬಿನ್ ಡಾಕ್ಟರ್ ಅಂತಿಲ್ಲ ಹ್ಞೂ
ಅಲ್ಲಿ ಹೋಗಿದ್ರನ? ಸೊರ್ಗೆ ಬಿಟ್ಟಾಡ್ರಿಪ್ಪ ನಮ್ಮ ಅತ್ತಿರಿ.
ಹಂಗ ಹಿಂಗೆದ್ದು ಹೋದ್ನೆ. ಇಲ್ಲೇ ಹಸಿ ತಂದ ನಾವು ಅಂದ್ಲು, ತಂದ ಬಿಡವ ಈಗ ಮಡ್ಚಿಡ್ತೀನಿ ಅಂದು ಹಿಂಗೆ ಗಾಡಿ ಹಿಡ್ಕೊಂಡು ಹೋದೆ. ಹೋಗಿ ಈ ಅಲ್ಲಿ ಹೋಗಿ ಆ ಮೂಲಿಗೆ ಕೈ ಬಿಟ್ಟು ಮಲಮ್ ತಗೊಳಕ್ ಹೋದ್ ನೋಡವ.
ಹ್ಞೂ
ಹಂಗ ಮಲಮ್ ತಗೊಂಡಿಲ್ಲ, ಇಲ್ಲ ಹಳಾನ ಬಿದ್ದು ಬಿಟ್ರೆ ನಾನೇನು ಹೇಳಿ ಸುಮ್ಮನೆ ಬೇ ಏನಿಲ್ವ ನನಗೆ ಎಟ್ಟು ಬಗ್ದಂಗೆ ಆಗ್ಬಿಟ್ಟಂಗ.
ಸುಮ್ಮನ ಕಾಲರ ಜಾರಿಲ್ಲ ಏನಿಲ್ಲ ನಿನಗೇನ? ಹ್ಞೂ ಕಮ್ಜೋರ್ ಅದು ಆಕೈತಲ್ಲ. ಬೇಡ ಬೇಡ ಬೇಡ.
ಏ ಮಾಡುವ.
ಹೋಗಿ ಬಂದಿರಿ ನಮ್ಮ ಅತ್ತಿ ಕಡೆ. ನೋಡಿದ ಮೇಲೆ ಒಂದು ಸ್ವಲ್ಪ ಸಮಾಧಾನ ಅನ್ನಿಸ್ತ್ರಿ. ಇಲ್ಲದಂದ್ರೆ ಆಕಿ ಮತ್ತು ನನ್ನ ಸೊಸಿ ಬರಲೇ ಇಲ್ಲ, ನನ್ನ ಸೊಸಿ ಬರಲಿಲ್ಲ ಅನ್ಕೊಂತ ತಗೊಂಡಿರ್ತದ್ರಿ. ನನಗೂ ಸಮಾಧಾನ ಆಕದ್ದಿಲ್ಲ ಅಲ್ಲಿ. ಹಂಗಾಗಿ ಬಂದೆ. ಆಕಿ ಪಾತಕ್ಕೆ ಚಾ ಹಾಕಿಡ್ತೀನಿ ಅಂದ್ಲು.
ಸ್ವಲ್ಪ
ನಾನು ಬೇಡ ತಡಿವ ಅಂತಂದೆ ನಾನು. ಸಕ್ರೆ ಭಾಳ ಹಾಕ್ಬೇಡ್ಲೆ ಸರ್. ರೇಷ್ಮನೂರು ಯಾನ?
ಹ್ಞೂ ಊರಿಗೆ ರೇಷ್ಮಾ.
ಹ್ಞೂ ನೀನು ತೋರ್ಸಿಂಬ್ರಕಿಲ್ಲ ಮತ್ತೆ ಕಾಲು ನೋವು ಅಂತಿದ್ದಿ.
ಮಂಗಳವಾರ ಮಂಗಳವಾರ ಬರ್ತಾಳಂತ ಆಕಿ.
ಆಬ್ಯೋ ತೋರ್ಸಿಂಬ್ರಕಿಲ್ಲ ಮತ್ತೆ ನೀನು?
ಹಾಂ ಹ್ಞೂ
ಹ್ಞೂ ಅಂತೀಯಲ್ಲ.
ಸಾಕು ಸಾಕು.
ಏನು ಸಾಕು ಸಕ್ಕರೆ.
ಕೆಲ್ಸಕ್ಕೆ ಹೋಯ್ತು ಬಿಡುವೆ.
ಅಲ್ಲ, ಏನು ಅನ್ಕಂತ ಬಂದೆ ನೀನು?
ಸಾವ್ಕಾರ ಅಂತ ಬಂದೆ.
ಹಂಗಂದೇನ?
ಒಂದು ಫೋನ್ ಇಲ್ಲ, ಒಂದು ಏನಿಲ್ಲ.
ಫೋನ್ ಹಚ್ಚಿಲ್ಲ, ಒಂದು ಏನಿಲ್ಲ.
ಈ ನಮ್ಮ ಕ್ಯಾಬೇಜ್ ಪಲ್ಯ ತಾಡ್ ತುಂಬಿಸ್ಬಿಟ್ಟಾನ. ಇವ ಒಂದ ರೊಟ್ಟಿ ಕೊಡಿದ್ವಿ ನಂಗೆ ಸಾಕು ತಗಲ್ಲ ರಜೆ. ಅಲ್ಲ ಅಕ್ಷಯ್, ಬಾ ಉಣ್ ಬಾ, ಉಣ್ ಬಾ ಒಂದು ರೊಟ್ಟಿ.
ಹಾಂ, ಹೊಡೆವನ. ಹಾಂ, ಒಂದೇ ತರ ನಾನು ಮುಂಜಾನೆ.
ಏನು ಉಂಡಿದಿ? ಕ್ಯಾಬೇಜ್ ರೊಟ್ಟಿ ಉಂಡಿಯಾನ?
ಹಾಂ,
ಹ್ಞೂ ಫೋನ್ ಹಚ್ಚಿಲ್ಲ ಬಿಡ, ನಾನು ಹಂಗೆ ಸುಮ್ಮನೆ ಬಂದೆ.
ಹೌದನ?
ಹನ್ನೊಂದು ಗಂಟೆ ನಂತರ ನಾನು ಬಂದೆ.
ನಾನು
ಏನಿಲ್ಲ ಒಂದು ಬುಟ್ಟಿ ತಗೊಂಬಿಟ್ರಿ ಮಾಡೋಣ.
ಮಾನು
ಚಿಮ್ಮೆ ಇವಾಗ ಚಾ ಮಾಡ್ತೀನಿ ಮಾಮ.
ತಗೋಬೇಕನಿಲ್ಲ ಅವನು ವಿಡಿಯೋದೊಳಗೆ ತಗೋಲೇ ಬೇಡ
ಏನು ತಗಲ್ಲ.
ಮಾನಣ್ಣಿಂದ. ಮತ್ತೆ ಯಾರ್ದ ಹೊಲ್ದಾಗಿನ?
ಅಲ್ಲ ಯವ್ವ, ಏಯ್ ಚಾ ಕುದಿಯಕತ್ತೈತೆ ಈಗ.
ನಾನು ನಿನಗೆ ತಿನ್ನಕ್ಕೆ ತಂದು ಸಣ್ಣದವು.
ಹೌದು.
ಹಾಂ,
ಏ ಹಾಲು ಬರ್ಬಾರ.
ಹಾಲು ಚಂದ ನೋಡಂಗ ಅಂಗಡ್ಯಾಗ.
ಬುಟ್ಟಿ ತುಂಬನದವು ಸಣ್ಣ ಗಿಡದಾನು
ಹ್ಞೂ ಹ್ಞೂ ಎಲ್ಲಿ ತಗೊಂಬಂದ್ವು?
ಮಾರಕ್ಕೆ ತೊಗೊಂಬಂದ್ಲು. ಇಲ್ಲಿ ಬಂದಿದ್ರ ಕಾಯಿ ಮಾರಕ್ಕೆ ತೊಗೊಂಬಂದ್ಲು.
ಮಾರಾಕೆಲ್ಲ ಅಲ್ಲಿ ಹೊಲ್ದಾರ ಕೊಟ್ಟಿದ್ರು.
ಹೊಲ್ದಾರ ಕೊಟ್ಟದ್ರನ? ಅದಕ್ಕೆ ಕೇಳಿದೆ ನಾನು, ಹಿಡಿಲೇ ಬೇಡಪ್ಪ ಮತ್ತೆ ಹಿಡಿಯೋವಾಗ ಅಂತಂದು.
ನಾರಾಯಣಪ್ಪ
ಸೀಕರಣೆ ಮಾಡಿಬಿಡ್ತೀನಿ.
ಇಪ್ಪ ನಾ ಚಿಕನ್ ತಿನ್ನಲ್ಲಪ್ಪ, ನೀವು ತಿಂತೀನಿ ಅಂದ್ರೆ
ಬ್ಯಾಡ ತಗ.
ಹೊಲಿಗೆರೆ ಅವನು
ಮಾಡ್ಕೊರಿ.
ಆಯ್ತು,
ಸಿಕ್ಕಾನೆ ಅವನು ನಾವು
ಆ
ಇವು ಅಷ್ಟು ಹಣ್ಣು ನಾನು ಏನಾರ ಹೋಗಿ
ಒಟ್ಟು ಹೊಲಿಗೆರೆ ಸಿಕ್ಕಾನೆ ಅವನು.
ಹ್ಞೂ ಹ್ಞೂ
ಮನ್ ಮಾಡಿದ್ರೆ ಒಂದು ಹಣ್ಣಿನ ಕುಡಿಲಿಲ್ಲ ನನಗೆ.
ಬಿಟ್ಟು ನಾ ಇವತ್ತು
ಹಣ್ಣಾಗ್ಯಾವ.
ತರ್ವಸ್ತಾರಲ್ಲ ಇನ್ನೊಂದ್ ಸ್ವಲ್ಪ.
ಕೊಯ್ಕೆನ್ ತಿನ್ನಕ್ ಚಂದ ಏನೋ ಅವತ್ತ.
ಹೇಳ್ತಾರೆ. ನಾವು ಒಂದು ಸ್ವಲ್ಪ ಚಹಾ ಕುಡಿದ್ರಿ, ಒಂದು ರೊಟ್ಟಿ ತಿಂದೇರಿ, ಸುಮ್ಮನೆ ರೆಸ್ಟ್ ಮಾಡಾಕತ್ತೀನಿ ರೀ. ಈಗ ನಮ್ಮ ಅತ್ತಿಗೆ ಬಿರಿಯಾನಿ ಮಾಡ್ಕೊಡ್ಬೇಕಂತ್ರಿ. ಮೊನ್ನೆ ಸಲ ಮಾಡಿದಾಗ ಟೇಸ್ಟ್ ಆಗಿತ್ತು ರೀ ಅದು. ಇವಾಗ ಬಾಯಾಗಿಂದ ಹೊಲಸೆಲ್ಲ ಹೊಕ್ಕೈತೆ, ಹಂಗೆ ಮಾಡಿಕೊಡ್ವಾ ಅಂತಂದು. ಏನು ಮಾಡಲಿ ಬೇತಿ ಅಂದೆ ನಾನು, ಸಾರು ಅದು ಮಾಡ್ಬೇಕಂತಂದು. ಬೇಡ ಅಂದ್ರೆ ಹಾಗಾಗಿ ಅದನ್ನು ಮಾಡ್ಕೊಡ್ತೀನಿ ಈಗ ನೈಟ್ ಅಡುಗೆ. ಎಲ್ಲರೂ ಊಟ ಮಾಡೋದ್ರಕ್ಕ ಬಿರಿಯಾನಿ ಬಿರಿಯಾನಿ ಮಾಡಲ ರಜೆ?
ಹಾ, ಬಿರಿಯಾನಿ ಮಾಡು.
ಅಲ್ಲ ಅಕ್ಷಯ್, ಬಿರಿಯಾನಿ ಮಾಡಲ?
ಹ್ಞೂ ಹಾಂ, ಬಿರಿಯಾನಿ ಮಾಡ್ಬಿಡಕ್ಕ.
ಫಸ್ಟ್ ನಮ್ಮ ತಮ್ಮನ ಹೇಳಿದ್ರು ಬಿರಿಯಾನಿ ಮಾಡಂತಂದು.
ಬಿರಿಯಾನಿ ಮಾಡ್ಬಿಡು.
ಮುಂತ ಚಲೋ ಮಾಡ್ತಾನಿಲ್ಲ ಅಂತಂದ್ರೆ ಆಕಿ ಕೈ ಕೊಡ.
ಇಲ್ಲ ತಾರಿ, ಅವ ನಿನ್ನಂಗೆ ಮಾಡೋಕ್ಕಾಗತ್ತೆ.
ಹಾಂ ಮಾಡ್ತಾನಕಿ.
ಹಾಂ,
ಬಾ ಇದೆ ನೋಡು, ಗಿರಾಕಿ ಬಂದು ಏನೈತೆ.
ಬರ್ತಾ ನಾನು ಹೋದ್ರೆ ಬರ್ತಾ ತಾಯಿ.
ಹ್ಞೂ ಹ್ಞೂ
ತತ್ತಿ ತರಕ್ಕೆ ಹೋಗೋಣ.
ಕಳಿಸ್ಕೊಡು ಹಂಗಾರೆ ನೀನು ಆಕಿಗೆ, ಆಕಿ ನಾನು ಕುಡಿ ಮಾಡ್ತೀವಿ.
ಹ್ಞೂ ಹ್ಞೂ.
ಹಾಂ ಇಲ್ಲಿ ನೋಡ್ರಿ, ನಮ್ಮವಾಗನು ಕೋಳಿ ಪಿಳಿ ಕೊಟ್ಟಾಗ್ಯಾರ. ಇವ ನಿಮ್ಮ ನೀವು ಏಸದವು
ಅವರು ವರ್ಷದ ನಮ್ಮ ವರ್ಷದ.
ಅಷ್ಟ್ರಿಗೆ ಕೊಟ್ಟೋಗ್ಯಾರ ಇಲ್ಲಿಯರಿಗೆ ಓಣ್ಯಾಗ ಎಲ್ಲರಿಗೂ.
ಹ್ಞೂ ಎಲ್ಲರಿಗೂ ಕೊಟ್ರ.
ಎಷ್ಟಿಷ್ಟು
ಯಾ ಮತ್ತೆ ತೊಗೊಂಡ್ರೆ ಹದಿನೈದು ಕೊಟ್ರ, ಹದಿನಾರು ಕೊಟ್ರ, ಹಂಗೆ ಕೊಟ್ರ.
ಮಾರಾಕಿಲ್ಲ ಏನಿಲ್ಲ ಹಂಗಾವು. ಹಾಂ, ಮತ್ತು ನೀವು ಎಷ್ಟು ತೊಗೊಂಡಿದ್ರಿ?
ನಮ್ಗೆ ಎಂಟು ಕೊಟ್ಟಿದ್ರೆ ನಾವು ಎರಡು ಕಾಮಿ ನಾಯಿ ಹೊಡ್ಕೊಂಡು ಹೋಗ್ತೀವಿ, ಅದು ಕಾಮಿ ಹಿಡ್ಕೊಂಡು ಹೋದ್ರು.
ಹಾಂ ಹೌದನಾ? ಹ್ಞೂ ಮಸ್ತ್ ಜೋಪಾನಾಗೆ ಬಿಡು ಕೋಳಿ ಪಿಳ್ಳಿ. ಏನು ರೀ ನಿಮ್ಮಪ್ಪ ಹೊಲಕ್ಕೆ ಹೋಗ್ಯಾನ? ಹ್ಞೂ ಕೊಡ ಹಾಕ್ತಾನೆ ಬಿ ಅವನ.
ಬಿಡಿಯಪ್ಪ,
ದೊಡ್ಡ ದೊಡ್ಡ ಕೊಡ ಹೊರಂಗ ಅಂದ್ಬಿಡು ಮಲ್ಲಿಕ.
ತರ್ತೀಯಲ್ಲ ಸಾಕ.
ಸಾಕಾಗಿದ್ದಿತ್ತು ಅವ್ನಿಗೆ, ದೊಡ್ಡ ಕೊಡ ಹೊತ್ಕೊಂಬಂದವ. ಅಲ್ಲೇ ಇರ್ಲಿ ಬಿಡುವ, ಅದು ರಾಜ ಬಂದಿರ್ತಾನೆ. ನಾವು ಹುಬ್ಳಿಯಾಗಿಂತ ಇಲ್ಲಿ ಬರೋ ಮಟ್ಟ ಅಂತಂದ್ರೆ ಏಳು ಹನ್ನೊಂದು ಆಕೈತೆ ನೋಡ್ರಿ. ಬಸ್ಸಿಂದ ಭಾಳ ಪಜಿತ್ರಿ. ಆ ಬಸ್ ಇದಾಗಿತ್ತಂದ್ರೆ ಇಷ್ಟೊತ್ತಿಗೆ ಅಲ್ಲಿ ಬಿಡ್ತೈತಿ, ಒಮ್ಮಕ್ಲೆ ರಾತ್ರಿ ಇಲ್ಲಿ ಬರೋದು ಹಂಗಾಗತ್ತೆ ರೀ. ಹಂಗಾಗಿ ಇವ ಇದ್ರಲ್ಲಕ್ಕಂತಂದು ಬಸ್ ಹತ್ತಿ ಬಿಟ್ರೆ ಅಷ್ಟು ಗದ್ಲ ರೀ. ಅದು ಎಲ್ಲಿ ಒಂದು ಬ್ಯಾಗ್ ಹಾಕ್ಯಾರ್ರಿ, ಯಾರ ಕಿಟಕಿಗಿಂದ ಒಂದು ಬ್ಯಾಗ್ ಹೋಗಿದ್ರಿ ಮೇಲೆ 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 ಇಷ್ಟು ಎತ್ತರ ಬಿದ್ದವ್ರಿ ಅಲ್ಲಿ ಬ್ಯಾಗ್ ಆ ಸೀಟಿನ ಮ್ಯಾಗ. ನಾನು ಹೋಗಿ ಅಲ್ಲೇ ಕುತ್ಕೊಂಡಿನಿ ರೀ. ನಾನು ಬ್ಯಾಗ್ ಹಾಕಿನಿ ಅಂತ ಅಂದ್ರೆ ನಿಮ್ಮ ಬ್ಯಾಗ್ ಎಲ್ಲ ಐತ್ರಿ ಎಂಟೆ ಅಂತ ಆಡ್ರಿ ಆಕೆ ಅವಿ ಇಲ್ಲಿ ಹಾಕೊಂಡಿನಲ್ವ ಇದನ್ನ ಬ್ಯಾಗ್ ಇಟ್ಟಿದ್ದೆ ಅಂತ ಹೇಳಿದೆ ರೀ. ಹೇಳಿ ಮತ್ತೆ ನನಗೊಂದು ಸೀಟ್ ಅದ್ರಾಗ ಕುತ್ಕೊಂಡೇರಿಪ್ಪ. ಮತ್ತೆ ಏನು ಮಾಡ್ಬೇಕ್ರಿ, ಮೊದ್ಲು ನನಗೆ ಕುಂತ್ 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 ಒಂದು ಬೇಜಾರ್ದಂಗೆ ಆಗಿ ಏನು ಮತ್ತೆ ನಿಂತ್ಕೋಬೇಕಂದ್ರೆ ಮತ್ತೆ ಅಷ್ಟು ರಗಡ ಆಕೈತ್ರಿ. ಅದು ಕಂಡಕ್ಟರ್ ಬಸ್ ತರ್ಬಸ್ ತಬ್ ತರ್ಬಸ್ರಿ ಇಳಿದು ಬಿಡಂಬರಿ ಅಂತಾರೆ ಅವರು ಡ್ರೈವರಿಗೆ. ಅವರ ಬಿಟ್ಕೊಂಡು ಹೋಗೋರ ಬೇಕಾದ ಬಸ್ ಅಂತ ಹೊಡೆದಾಟ್ರಿ ಬಸ್ನೊಳಗೆ. ನನಗೆ ನಿಂದ್ರಾಗ ನಿಂದ್ರಾಕ ಜಾಗ ಇಲ್ಲದಕ್ಕೆ ಹೊಡೆದಾಟ ಹೊಡೆದಾಡಕತ್ತಾರೆ ಅವ್ರು. ಕುಂದ್ರಾಕ ಅಲ್ರಿ, ನಿಂದ್ರಾಕ ಬರೀ ನಿಂದ್ರಾಕ ಸಹಿತ ಜಾಗ ಇಲ್ಲ ರೀ, ಅಷ್ಟು ಗದ್ಲ. ಅದು ಮತ್ತೆ ಈ ಗುಮ್ಗಳಕ್ಕೊಂದು ಹೋಗಿ ಬರ್ತಾವೆ, ಮತ್ತೊಂದು ಗದ್ದಲ ಹಾಕತ್ತಾರ ರೀ. ಮೊದಲೆಲ್ಲ ಗುಮ್ಗಳಕ್ಕೆ ಹೋಗಿದ್ದಿಲ್ಲ ರೀ ಬಸ್, ಸೀದಾ ಬಂದ್ಬಿಡ್ದು. ಈಗ ಮತ್ತೆ ಮುಂಡವಾಡ್ಲಿಂತ ಗುಮ್ಗಳಕ್ಕೆ ಹೋಗಿ ಮಾಡ್ಯಾರ ಬಸ್ ಅವನ್ನ. ಹಾಗಾಗಿ ಪ್ರೀತ ಗದ್ಲರಿಪ್ಪ. ನಮ್ಮ ಮನೆಯವ್ರು ಇವ ನಿಮ್ಮ ಮೂರು ಕನಸನೇ ಬರ್ತಂತಾರೆ ಅವರು ಬಸ್ನೇ ಬರೋದ್ರೊಳಗ ಅಂತ ಹೇಳಿದ್ರೆ.
ನಾವು ವಾಕಿಂಗ್ ಹೋಗ್ತೀವಿ.
ಆ ಏನು ಹಂಗ ನೀವು ಇದ ಅದಿರಿ ನೀವು ವಾಕಿಂಗ್ ಹೋಗಕ್ಕೆ?
ವಾಕಿಂಗ್.
ಎಲ್ಲಿ ಹೋಗಿ ಮಠ ಹೋಗಿ ಬರ್ತೀರಿ ವಾಕಿಂಗಿಗೆ?
ಅಲ್ಲಿ ಅವತ್ ಮೊನ್ನೆ ಹೋಗಿದ್ವಲ್ಲ ನಾವು ಇದು ಹರ್ಕೊಂಬರಾಕ ಮಾನಣ್ಣ
ಏನು ಯಾವಾಗ ಹೋಗಿದ್ದಿಲ್ಲ ಅಮ್ಮ ಹಣಕ್ಕೆ ಬರಕ್ಕೆ?
ಹೋಗ್ ಹೋಗಿದ್ವವ ನಾವು.
ಹಾಂ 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 ಇವ್ರು ಬಂದಾಗ, ಆರೇ ಪಾಪರ್ ಬಂದಾಗನ?
ಹಾ
ಹಾಂ ಹಾಂ ಅಲ್ಲಿವರೆಗೂ ಹೋಗಿ ಬರ್ತೀರ?
ಹಾ ಅಲ್ಲಿ ತನಕ ಆಗ್ಲಿಲ್ಲ ಪೂಲ್ ತನಕನೂ ಹೋಗ್ಬರ್ತೇನೆ.
ಹೌದನ? ಹಾಂ, ಹೋಗಿ ಜಲ್ದಿ ಬರ್ರಿವಾ.
ಹ್ಮ್
ಅಮ್ಮ ಕಳಿಸಿ ಹೋಗಮ್ಮ.
ಹ್ಮ್.
ಇಲ್ಲಿ ಮಾವಿನ ಹಣ್ಣು ತಿನ್ನಂತಡ್ರಿ ನಾವು. ನಮ್ಮ ರಾಜಪ್ಪ ತಗೊಂಬಂದಿಟ್ಟಾನಂತ್ರಿ ಮಾವಿನ ಹಣ್ಣು. ಹ್ಞೂ ಅಡಿಗೆ ಹಾಕ್ಯಾರ ಮತ್ತೆ ಅವ್ರು ಮಾವಿನ ಹಣ್ಣು ಕಾಯಿ ತಗೊಂಬಂದು ಹಣ್ಣು ಮಾಡಕ್ಕೆ ಇಟ್ಟಾರಿ ಅವ್ರು. ಅದ್ರಾಗ ಒಂದು ಹಣ್ಣು ಅಂತ ತೊಗೊಂತಾಳ್ರಿ. ಇನ್ನೂ ಗಟ್ಟಿನ ಅದಾವು, ಗಟ್ಟಿನ ಅದಾವ ರೀ ಅವು ಇನ್ನೂ. ಎಷ್ಟು ಘಮ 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 ಅನ್ನಕತ್ತಾವು ನೋಡಾರ್ದ ತಕ್ಕಂಡೆ ಅಂದ್ರೆ ಒಂದು ಇದಾಗೋಲ್ಲ, ಗಟ್ಟಿನ ಅದ ನೋಡ್ರಿ ಅವನ್ನ. ಎಲ್ಲಿಟ್ಟೇನು ಹಣ್ಣು ಅಂತ ಅವಾಗಲೇ ಕೊಡಕತ್ತಿದ್ದ, ಇದು ಹಣ್ಣಾಗೈತಿ. ನಮ್ಮಕ್ಕ ಬರ್ತಾಳ ಅಂತಂದು, ಅಂದ್ರೆ ಇವತ್ತು ಬರ್ತಾ ಅನ್ಕೊಂಡಲ್ರಿ ಅವ, ಒಟ್ಟು ಬರ್ತಾಳೆ ಯಾವಾಗಾರ ಅಂತ ಅನ್ಕೊಂಡಾನ. ನಾವು ಇವತ್ತು ಹಾಜ್ರಿ ಕೊಟ್ಟಿವಿ ಇಲ್ಲಿ. ನಾವು ಒಂದು ಮಾವಿನ ಹಣ್ಣು ತಿಂದ್ರೆ ಇನ್ನೂ ಗಟ್ಟಿ ಅದಾವು. ನಮ್ಮ ರಾಜಪ್ಪ ಇದನ್ನ ತೊಗೊಂಬರ್ಬೇಕು ಚಿಕನ್ ರೀ. ಹಾಗಾಗಿ ಸ್ವಲ್ಪ ಉಳ್ಳಾಗಡ್ಡಿ ಟೊಮೆಟೊ ಹಣ್ಣು ಹೆಚ್ಚಿಟ್ಟೇನು ರೀ. ಬಿರಿಯಾನಿ ಮಾಡ್ಬೇಕಂತ್ರಿ, ಬಿರಿಯಾನಿ ಮಾಡಿಬಿಡ್ತೀವಿ. ಬಿರಿಯಾನಿ ಮಾಡಲಾ?
ಹ್ಞೂ ಮಾಡಿ
ಚ ಚಲಾಗಿತ್ತನ ಅವತ್ತು ಮಾಡಿದ್ದು ನಾನು?
ಮಾಡಿ ಮಾಡಿ ಚಲೋ ಇತ್ತು.
ಚಲಾಗಿತ್ತಾ?
ಹ್ಞೂ, ಚಲೋ ಇತ್ತು.
ಎಲ್ಲರೂ ಅದಂಗೆ ಮಾಡೋಣಕತ್ತಾರೆ, ಅದಕ್ಕೆ ಅದನ್ನ ಮಾಡ್ಕೊಡ್ತೀನಿ ಬಿರಿಯಾನಿನ ರೀ.
ಹ್ಞೂ,
ಅವ್ರು ಮಾಡಂಗಿಲ್ಲಲ್ರಿ ಬಿರಿಯಾನಿ ಜಾಸ್ತಿ, ಹಾಗಾಗಿ ಅವ್ರು ಬಿರಿಯಾನಿ ಬಗ್ಸಾಕತ್ತಾರೆ.
ಏನು ಮಾಡಕ್ಕೆ ಒಂದು ವಾರ ಶಾಂತಿ ಆಕೈತೆ ಅಂತಾರೆ.
ರಾಜಪ್ಪ ಹಂಗ ಅಂತಾನ, ಒಂದು ಕೆ ಜಿ ಉಳ್ಳಾಗಡ್ಡಿ ಬೇಕು, ಒಂದು ಕೆ ಜಿ ಟೊಮೆಟೊ ಹಣ್ಣು ಬೇಕು ನೋಡಿ ಅಕ್ಕಗ ಅಂತಾನ. ಒಂದು ವಾರ ಶಾಂತದ ಅಂತಾನ ಪಾಪ. ನೀರು ಬಿಡೋ ಸ್ವಲ್ಪ ಸ್ವಲ್ಪ ಹಾಕಿ ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ಹಾಕಿರೋ ಚಲೋ ಆಗಲ್ಲೇ ಅದು.
ಹ್ಞೂ, ಆಯ್ತು ಬಿಡು. ನಾಳೆ ನಾಳೆ ಆಯ್ತಾರೆ ಸಂತಿ ಐತೆ ನಾಳೆ.
ಹ್ಞೂ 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 ಆಯ್ತನ.
ತರ್ತಾನೆ ನಾಳೆ ಆಯ್ತಾರೆ.
ಹ್ಞೂ ಇನ್ನು ಅದಕ್ಕೆ ಪಾಲಕ್, ಮೆಂತೆ, ನಿಂಬೆಹಣ್ಣು, ಮೊಸರು ಎಲ್ಲ ಬೇಕು ಬೇಕು, ಇನ್ನೂ ಟೇಸ್ಟ್ ಆಕೈತೆ ಅದು.
ಅದು ನೀನು ತರ್ತಾನಲ್ಲ.
ಅದೇನು ಸಿಗಲ್ಲ ಅಲ್ಲಿ, ಇಲ್ಲಿ ಏನು ಮಾಡೋಕೆ ಮೊಸರು ಇಲ್ಲ.
ಸಿಗಲ್ಲ.
ಹಾಂ, ಮತ್ತು ಯಾವ ಎಣ್ಣೆ ಹಚ್ಕೊಂಡ್ರೆ ನೈಕ್ ಮೊಣಕಾಲು ನೋವು ಯಾವ್ದು ಹಚ್ಕೊಂತ್ವಿ ಅವ?
ಮೊಸರನೇ ಇಲ್ಲ. ಇವ ಅದು ಸಾಸ್ವೆ ಎಣ್ಣೆ ಇತ್ತ ಅವ್ರ ಮನ್ಯಾಗ.
ಸಾಸ್ವೆ ಎಣ್ಣೆ ಹಚ್ಕೊಂಡೇನ?
ಹ್ಞೂ, ದೊಡ್ಡಪ್ಪನ ಮನ್ಯಾಗ.
ಹ್ಞೂ ಹ್ಞೂ ಚಲೋ ಆತು ಬಿಡು.
ಅದನ್ನ
ಕಾಲು ನೋವು ಭಾಳ ಐತ ಬಂದ್ರಿಪ್ಪ ನಮ್ಮ ಮುಂತಾನ.
ಹ್ಮ್
ಮೊಣಕಾಲು ನೋವು ಭಯಂಕರ ಐತಿ.
ಎಲ್ಲರಿಗೆ ಹಂಗಾಯ್ತು ಬಿಡ್ವಿ ಅವ, ಮೊಣಕಾಲು ನೋವು ಮೊಣಕಾಲು ನೋವು.
ಇವ ನನ್ನ ಮೊಣಕಾಲು ಒಂದು ಬೇರೆ ಬಿಡುವ.
ಹಾಂ,
ವೀರಪ್ಪನ ಹೊಲ್ದಾಗ ಹೋಯ್ತಲ್ವೇ, ಅಳುಗ್ತಿತ್ತಲ್ಲ.
ಹ್ಮ್ ಯವ್ವ, ಅಮ್ಮಾಗ ಒಂದ್ಸರಿ ಕುಂತ್ರ ಎದ್ದಾಳಕ ಬಂದದ್ದಿಲ್ಲ.
ಮೊಣಕಾಲು ನೋವು.
ಮಾಮ ಹೋಗಿ ಕರ್ಕೊಂಬಂದದ್ದ ಗಾಡಿ ಮ್ಯಾಗ, ಅಷ್ಟ್ ನೋವು ಬಂದಿತ್ತದು.
ಅಯ್ಯೋ, ಅದು ನರ್ವಾಯನ ಬಿಡ್ಬಿ ಅವ ಅವು.
ಹತ್ತಕ ಬರೋದು ಗಾಡಿ ನನಗೆ. ನರ್ವ ಎಲ್ಲ ಇವ ಮೊಣಕಾಲು ನೋವು, ಅದು ಮೊಣಕಾಲು ಇವ್ರ ದಪ್ಪ ಬಾತ್ ಬಿಡ್ತು ಮೊಣಕಾಲು.
ಹ್ಞೂ
ಮುಂದ್ಕ
ಡಾಕ್ಟ್ರ್ ಚಿಪ್ಸ್ ಅದಾವ ಅಂತಾರ ಅವ್ರು.
ಹೌದನ?
ಹ್ಮ್
ಅದ ಹೊಟ್ಟೆ ಆಯ್ತಿತ್ತು, ಎದ್ದೇಳಕ್ ಬರಲಿಲ್ಲಲ್ಲ ಯವ್ವ.
ನಮಗೂ ನಡ್ಯಕತ್ತಂದ್ರೆ ಮೊಣಕಾಲು ಐತಲ್ಲ, ಹಂಗೆ ಕಳಕ್ ಕಳಕ್ ಅನ್ನಕ ಹಂಗೆ ನೋಯ್ತಾವ ಮೊಣಕಾಲು ಎರಡು.
ಹ್ಮ್ ಹ್ಮ್ ಅಡ್ಡಾಟ್ರನ ಜಗ್ಗ ಆತವು.
ಅವಾಗೆಲ್ಲ ಒಡ್ಡಿ ಮಣ್ಣು ಅದು ಹೊತ್ತದ್ ನೋಡು ನಮ್ಮ ಅವ್ವಾರ್ದು ಅದು. ಹಾಂ, ಒಡ್ಡಿ ಮಣ್ಣು ಒಡ್ಡಿ ಮಣ್ಣು ಹೊರದು. ಮತ್ತೇನೈತಿ ಗಿರಾಕಿದ್ದು ಅಂಗಡ್ಯಾಗ ಈಗ
ಈಗೆಲ್ ಚಚಿನ ಒಂದ್ ಸ್ವಲ್ಪ ತಡದ್ರ
ಅಲ್ಲಕ್ಸ್ ಮಾಡ್ತಾನ
ಎಗ್ ರೈಸ್ ಮಾಡಲ್ಲ ಅವ್ರು.
ಬರಲ್ಲನ ಅವಂಗ.
ಸೈರನ್ ಬಿಟ್ಟಿಲ್ಲ.
ಹ್ಮ್ ಹ್ಮ್ ಇಲ್ಲ ಮತ್ತ ಸೈರಾಗ ಆಟನ.
ವಾಕಿಂಗ್ ಹೋಗ್ಯಾಳ ಆಕಿ, ನನಗೆ ಕರೆದ್ಲ ವಾಕಿಂಗ್ ಹೋಗಂಬಾ ಅಂತಂದು.
ಹ್ಮ್
ಮಸ್ತ್ ದಪ್ಪ ದಪ್ಪದ್ರಿ ಇಬ್ರು ಅಕ್ಕ ತಂಗಿ, ಹೋರಿ ಕರ್ಗಿಸ್ಕೊಂಬೋರಿ ಅಂತಂದು ಹೇಳಿ ಕಳ್ಸೀನಿ.
ಹೋಗ್ಯಾರ ನೋಡವ್ರು.
ಉಳ್ಳಾಗಡ್ಡಿ ಹೆಚ್ಚಕೈತೆ ನಾನು ಬಂದು ಕಿಸ್ಕೊಂಡು ಹೆಚ್ಚಕತ್ಲರಿ.
ಇಷ್ಟೇ ಹಚ್ಚಲೇನ್ ಚಾಚಿ?
ಸ್ವಲ್ಪ ಹೆಚ್ಚಯ್ಯವ, ಅವ್ರು ಮೊದ್ಲ ಒಂದು ವರ್ಷ ಸಂತೆ ಆಕೈತೆ ಅಂತಾರೆ. ಸಾಕು.
ಹಳ್ಳಿ ಊರ ವಾರಕ್ಕೊಮ್ಮೆ ಸಿಗ್ತತಿ ಸಂತಿ.
ಹಾಂ, ಸಿಗಂಗಿಲ್ಲ ಏನಿಲ್ಲ ಮತ್ತು ನಡಕ. ಹೌದು ಹೌದು, ಅದಕ್ಕೆ ಸ್ವಲ್ಪ ಹೆಚ್ಚಿ ಬಿಡು.
ನಡಗ್ ಸಿಗಂಗ ಇಲ್ಲ ಇಲ್ಲಿ ಎಂಟು ದಿನಕ್ಕೊಮ್ಮೆ.
ನಿನ್ನಂದ್ರ ತಾಜಾ ತಂದೆವ ಮಾಡಿ.
ಹ್ಞೂ ಹಾಂ, ಅಲ್ಲಿ ನಮ್ಮ ಕಡೆ ಆದ್ರೆ ಡೈಲಿ ಸಿಗ್ತೈತಿ,
ಮತ್ತು
ಹ್ಮ್ ಇಲ್ಲಿ ಮತ್ತೆ ಭಾನುವಾರಕ್ಕೊಮ್ಮೆ ಕಾಯ್ಬೇಕು ನಾವು.
ಡೈಲಿ ಸಂತೆ. ಹ್ಞೂ ಹ್ಞೂ
ವಾರದ ವಾರ ಆಗ್ಬೇಕು ನಮಗೆಲ್ಲ.
ಎಲ್ಲಿಯಾರ ಮುಂಡ್ರಿಗ್ ಹೋದ್ರ ಸಿಗ್ತತಿ.
ಸಿಗ್ತೈತಿ ಹೌದು.
ಹೋಗಿಲ್ಲ ನಾವು ಒಟ್ಟ.
ಇರ್ಲಿ ಬಿಡಿರ್ಲಿ, ಇದ್ದಿದ್ರಾಗ ಮಾಡಮ್. ನಾ ಏನು ಕಟ್ಕೊಂಬರ್ಲಾರ್ದಕ್ಕೆ ಸುಮ್ಮನೆ ಇಲ್ಲೇ ಮಾಡಿ. ಅಲ್ಲಿ ಯಾರು ಹೊತ್ಕೊಂಬರ ಕುಡಿಯೋ, ನಾವು ಹನ್ನೊಂದು ಗಂಟೆ ಮೇಲೆ ಎದ್ದೀವಿ ಹೋಗ್ಬೇಕಂತಂದು. ಅದು ಅಮ್ಮ ಮೀನು ಇದ್ದಿಲ್ಲ ಏನಿಲ್ಲಲ್ಲ ಇವತ್ತು, ಮಳೆ ಹತ್ತಿ ಬಿಟ್ಟಿದೆ ನಮ್ಮ ಕಡೆ.
ಹ್ಮ್
ಅದಕ್ಕೆ ಅವ್ರದ್ದು ಈಗ ಅಂಗಡಿ ಇಲ್ಲ ಏನಿಲ್ಲ, ಈಗ ಹೋಗಿ ಬಂದ್ರ ಹತ್ರ ಅಂತ ಬಂದು ಹಾಕಿತ್ತು ಕೊಟ್ಟೆ.
ನಾವು ವಿಡಿಯೋ ನೋಡಿದ್ನೇವ, ಆದ್ರ ಇಲ್ಲಿಗೆ ಬರಾಕತ್ತೀರ ಅನ್ನೋದು ಗೊತ್ತಿದ್ದಿಲ್ಲ.
ಹ್ಞೂ, ಬೆಳಿಗ್ಗೆ ಬಿಟ್ಟಿದ್ದು ವಿಡಿಯೋ.
ಬೆಳಗ್ಗೆ ಬಿಟ್ಟಿದ್ ವಿಡಿಯೋ, ಶಾರ್ಟ್ ವಿಡಿಯೋ ಬಿಟ್ಟಿದ್ರಲ್ಲ, ನಾವ್ ಎಲ್ಲಿಗೆ ಹೊಂಟಿವಿ ಗೆಸ್ ಮಾಡ್ರಿ ಅಂತ ಹಾಕಿದ್ರಲ್ಲ, ಇಲ್ಲಿಗೆ ಬರಾಕತ್ತೀರ ಅನ್ನೋದು ನನ್ನ ತಲೆಯಾಗಿದ್ದಿದ್ದಿಲ್ಲ.
ಹಾಂ ಹಾಂ, ನಾ ಹೇಳೇ ಇಲ್ಲಲ್ಲ.
ಅದ ಅಮ್ಮನ ಜೊತೆ ಮಾತಾಡಿ ಹೋಗಿ ನಾನು. ಅಮ್ಮ ಕೇಳಿದ್ರು ನನಗ, ಚಾಚಿ ಫೋನ್ ಹಚ್ಚಿದ್ಲನು ಅಂದ್ರ, ಇಲ್ಲಮ್ಮ ಅಂದ್ ನಾನು.
ಹ್ಞೂ ಹ್ಞೂ
ಬಾ ಅಂತ ಹೇಳಿನವ ನಾನು ಅಂದ್ರ, ಏನ್ ಚಾಚಿ ಅಮ್ಮ ಹಂಗಾರ ಏನ್ ಹೇಳಿಲ್ ಬಿಡ ಅಂದ್ ಹೋಗ್ ಒಂತ ಎರಡ್ ತಾಸಾಗಿಲ್ಲ ನೀವು ಬಂದ್ರಿ.
ಹ್ಞೂ ಹ್ಞೂ
ಹ್ಞೂ, ಆಕೆ ನಾ ಎಲ್ಲಾರು ನೋಡಿದೆ, ನನಗೆ ಯಾರಿಲ್ಲ, ನಾ ಎಲ್ಲಾರು.
ಅತ್ತಿನ ಎಲ್ಲರೂ ನೋಡಿ ನಾನು ನನಗೆ ಯಾರಿಲ್ಲ ಅನ್ನಕತ್ತ ಅಂತ ನಮ್ಮತ್ತಿ ಪಾಪ.
ಹ್ಞೂ ಹ್ಞೂ ನನಗೆ ಯಾರಿಲ್ಲ ಅನ್ನಕಂತ. ಹ್ಞೂ, ಅದಕ್ಕೆ.
ಒಳಕ ಹೊರಕ ಅಡ್ಡಾಡ್ತಿದ್ಲ, ಕೈ ಕಾಲು ಕಡಿಮೆ ಆಡ್ತೈತಿ ಆಕಿಗೆ.
ಹ್ಞೂ, ಅಡ್ಡಾಡ್ಕ್ಯಂತಿದ್ದೈಕಿ ಆಕಿಗೆ ಪಾಪ ಹೇಳಾಕ ಬರಲ್ತಂತ ಇವ. ದೇವ್ರು ಆರಾಮ್ ಇಡ್ಬೇಕು ಯವ್ವ.
ಹ್ಞೂ ಯವ್ವ.
ಆರಾಮ್ ಅದಾರ ಅಂತಂದ್ರೆ ನಮ್ಗೆ ಯಾವ ಚಿಂತೆ ಇರಂಗಿಲ್ಲ ಬಿಡು ಯವ್ವ. ಯಾರಿಗೆ ಒಂದು ಸ್ವಲ್ಪ ಏನಾರ ಆಗೈತೆ ಅಂದ್ರೆ ನಮ್ಮ ಹೊಟ್ಟೆ ಬ್ಯಾನಿ.